ಎಲ್ರಿಗೂ ನಮಸ್ಕಾರ. ನಾವು ಕೃಷಿ ವಿಶ್ವವಿದ್ಯಾಲಯ Raichur ದಿಂದ ಬಂದಿದ್ವಿ. ಇವತ್ತು ಇಲ್ಲಿ Marchatahala ಗ್ರಾಮದ ಒಬ್ಬ ರೈತರ ಇದರಲ್ಲಿ ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್, ನಿಮ್ಮ ಹೆಸರು?
ಪಿ ಲಕ್ಷ್ಮಿ ಅಂತ.
ಎಷ್ಟು ಎಕರೆ ಹಾಕಿದ್ರಿ ಸರ್?
14 ಎಕರೆ ಇದೆ.
14 ಎಕರೆ ಹಾಕಿದ್ರಿ ಸರ್.
ಹಾಂ,
ಎಷ್ಟು ಬರುತ್ತೆ ಸರ್ ಇಳುವರಿ?
ಇಳುವರಿ 15ರಿಂದ 20 ಕ್ವಿಂಟಲ್ ಬರ್ಬೋದು.
15ರಿಂದ 20 ಕ್ವಿಂಟಲ್. ರೇಟ್ ಎಷ್ಟಿದೆ ಸರ್?
ಈಗ ಸದ್ಯ 7,000 ಇದೆ.
2.
ಸ್ಟಾಕ್ ಇಟ್ಟರೆ 10,000ವರೆಗೂ ಹೋಗ್ಬೋದು.
ಹಾಂ ಸರ್.
8,000 ಅಂತ ಗ್ಯಾರಂಟಿ ಇರ್ತದೆ ಸರ್, ಒಂದು ತಿಂಗಳು ಗ್ಯಾರಂಟಿ ಇಟ್ಟರೆ, ಸ್ಟಾಕ್ ಇಟ್ಟರೆ.
ಹಾಂ ಸರ್. ಎಷ್ಟು ರೇಟ್ ಚೇಂಜ್ ಆಗ್ತಿರ್ತದೆ ಸರ್ ವರ್ಷ ವರ್ಷ?
ವರ್ಷ ವರ್ಷ ರೇಟ್ ಅಲ್ಲ, ಈಗ ಸದ್ಯ ಈಗ ಯಾಕಂದರೆ ಈಗ ಕೀಳಿದ್ರೆ ಸ್ವಲ್ಪ ನೆಮ್ಮಿ ಇರ್ತದೆ ಅಂತೇಳಿ ಅವರು ಕಡಿಮೆ ಮಾಡ್ತಾರೆ. ಸ್ವಲ್ಪ ಈ ದಪ್ಪ ಕವಡೆ ಹೊಡೆದಂಗೆ ಹೊಡಿತಾವಲ್ಲ, ಅದಕ್ಕೋಸ್ಕರ ರೇಟ್ ಕಡಿಮೆ ಇರ್ತದೆ ಇದೊಂದು ಸಲ.
ಹಾಂ ಸರ್. ಹಾಂ ಸರ್.
ನೆಕ್ಸ್ಟ್ ಟೈಮ್ 8.5 ಮೇಲೆ ಹೋಗ್ತದೆ.
ಹೌದು ಸರ್. ಇದಕ್ಕೆ ಯಾವ್ಯಾವ ಹುಳ ಬರ್ತವೆ ಸರ್?
ಈ ಹುಳು ಅಂದರೆ ರೆಕ್ಕೆ ಹುಳು ಜಾಸ್ತಿ ಬರ್ತಾವೆ, ಆಮೇಲೆ ಡೊಣ್ಣೆ ಹುಳು, ಎಷ್ಟು ಥ್ರಿಪ್ಸ್ ಬರ್ತಾವೆ, ಕೆಂಪು ದ್ವಾಮೆ, ಇದು ಹಸಿರು ದ್ವಾಮೆ, ಒಂದು ವೈಟ್ ದ್ವಾಮೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇವು ಕಂಟ್ರೋಲ್ ಮಾಡೋಕೆ ಎಣ್ಣೆ ಅಂಗಡಿಯಲ್ಲಿ ಪೆಸ್ಟಿಸೈಡ್ ಕೊಡ್ತಾರೆ. ಅದರ ಹೆಸರು ಹೇಳಿದ್ರೆ ಕೊಡ್ತಾರೆ ಅವರೇ.
ಹಾಂ ಸರ್.
ನಮ್ಮ ಬ್ರದರ್ ಇದ್ದಾರೆ ಅಂಗಡಿ, ಅದ್ರ ಮುಖಾಂತರ ನಾವು ಪೆಸ್ಟಿಸೈಡ್ ಸ್ಪ್ರೇ ಮಾಡ್ತೇವೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಯಾವ್ದು ಹೊಡಿತೀರಿ ಸರ್ ಪೆಸ್ಟಿಸೈಡ್ಸ್ ಜಾಸ್ತಿ?
ಅವರು ನಮ್ಮ ಬ್ರದರ್ ಹೇಳಿದ್ದು ಮಾತ್ರ ಹೊಡಿತೀನಿ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಮ್ಮ ಇಷ್ಟೇ ಹೇಳ್ಬೇಕು, ನಮ್ಮ ಈ ಹೊಲದಲ್ಲಿ ಏನಾದ ಅಂತ ಹೇಳಿದರೆ, ಅಂಗಡಿಯವ್ರಿಗೆ ಹೇಳಿದ್ರೆ ಅದ್ರ ಪ್ರಕಾರ ಅವರೇ ಕೊಟ್ಬಿಡ್ತಾರೆ, ನಾವೇನು ಹೇಳೋದೇ ಬೇಕಾಗಿಲ್ಲ ಅವರಿಗೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಾಂ,
ಎಷ್ಟು ಸಲ ಸ್ಪ್ರೇ ಮಾಡ್ತೀರಿ ಸರ್ ಇದು?
7ರಿಂದ 8 ಸಲ ಸ್ಪ್ರೇ ಮಾಡ್ತೀವಿ.
7ರಿಂದ 8 ಸಲ ಸ್ಪ್ರೇ ಮಾಡ್ತೀರಿ ಸರ್. ಖರ್ಚು ಎಷ್ಟಾಗುತ್ತೆ ಸರ್ ಸ್ಪ್ರೇ ಮಾಡೋಕ್ಕೆ?
ಸ್ಪ್ರೇ ಮಾಡೋಕೆ ಒಂದು ಸಲ ಎಕರೆಗೆ 1200, 1500 ಒಂದು ಸಲ, ಅದು ರೇಟ್ ತಕ್ಕಂತೆ.
ಹಾಂ ಸರ್.
ಯಾಕಂದರೆ ಇಲ್ಲಿ ಪೆಸ್ಟಿಸೈಡ್ ಯಾವುದು ಹೊಡಿಬೇಕಂದ್ರೆ ಅದ್ರ ಮೇಲೆ ರೇಟ್ ಜಾಸ್ತಿ ಇರ್ತದೆ.
ಹಾಂ ಸರ್.
ಒಂದೊಂದು ಸಲ ಕಡಿಮೆ ರೇಟ್ನಲ್ಲಿ ಹೋಗ್ಬಿಡ್ತವೆ, ಎಕರೆಗೆ 500 500 ರೂಪಾಯಿದಾಗ ಹೋಗ್ಬೋದು.
ಹಾಂ ಸರ್.
ಒಂದು ಸಲ ಹೊಡೆದ್ರೆ 15ರಿಂದ 20 ಸಾವಿರ, ಲಾಸ್ಟ್ 30,000 ತನಕ ಬಂದ ನೋಡು ಒಂದು ಇದು 14 ಎಕರೆ ಪ್ಲಾಟ್ಗೆ ಟೋಟಲಿ.
ಹಾಂ ಸರ್.
ಹಾಂ, ಹೊಡ್ಸೋದಕ್ಕೆ ಒಂದು ಟ್ಯಾಂಕಿಗೆ 3 ಎಕರೆಗೆ ಬರ್ತದೆ ಒಂದು ಟ್ಯಾಂಕ್ ಸ್ಪ್ರೇ ಮಾಡೋಕ್ಕೆ ಟ್ಯಾಕ್ಟ್ರ್ ಕೂಡ.
ಹಾಂ ಸರ್.
ಅದಕ್ಕೆ 600 ರೂಪಾಯಿ ಒಂದು ಟ್ಯಾಂಕಿಗೆ.
ಹಾಂ ಸರ್.
ಅದ್ರ ಪ್ರಕಾರ 4 ಟ್ಯಾಂಕ್ ಹೊಡಿತೀವಿ, 2400 ಬರ್ತದೆ ಇದು ಖರ್ಚು ಒಂದು ಸಲ ಹೊಡಿತೀವಿ.
ಹಾಂ, 2400 ಸರ್. ಇದು ಮತ್ತು ಕಳೆ ತೆಗೆಯೋದು ಅದಕ್ಕೆಲ್ಲ ಎಷ್ಟಾಗುತ್ತೆ ಸರ್?
ಕಳೆ ಎಕರೆಗೆ 5ರಿಂದ 6 ಸಾವಿರ ತನಕ ಬರ್ಬೋದು ಒಂದು ಸಲ ಲಾಸ್ಟ್ವರೆಗೆ.
ಹಾಂ ಸರ್. ಹಾಂ ಸರ್.
5ರಿಂದ 6 ಸಾವಿರ, 6 ಸಾವಿರ 1 ಲಕ್ಷ ರೂಪಾಯಿ ಆಗ್ಬೋದು.
ಹಾಂ ಸರ್.
ಅಂದರೆ 6-7 ಸಾವಿರ ರೂಪಾಯಿ ಆಗ್ಬೋದು.
ಹಾಂ ಸರ್. ಹಾಂ ಸರ್. ಮತ್ತಿದು ಇಲ್ಲಿಂದ ಹತ್ತಿ ಬಿಡ್ಸೋಕು ಮತ್ತು ಎಷ್ಟಾಗುತ್ತೆ ಸರ್?
ಹತ್ತಿ ಬಿಡಿಸೋಕಂದ್ರೆ ಒಂದು ಕೆ ಜಿಗೆ 12 ರೂಪಾಯಿ ಬೀಳ್ತದೆ ಸರ್. ಒಂದು ಕ್ವಿಂಟಲ್ಗೆ 1200 ರೂಪಾಯಿ ಹೋಯ್ತು.
ಹಾಂ ಸರ್.
ಈಗ 200 ಕ್ವಿಂಟಲ್ 2,40,000 ರೂಪಾಯಿ ಹೋಯ್ತು.
ಹಾಂ ಸರ್.
ಅದು ನಮ್ಮ ಲೆಕ್ಕ ಹಾಕಿದ್ರೆ 200 ಕ್ವಿಂಟಲ್ಗೆ 2 7 14, 14,000, 14 ಲಕ್ಷ ಆಯಿತಾ.
ಹಾಂ ಸರ್.
ಅದರಲ್ಲಿ ಒಂದು 7-8 ಲಕ್ಷ ಇದ್ದರೂ 7, 8, 9 ಲಕ್ಷವರೆಗೆ ಉಳಿತದೆ ನೋಡು. ಮಾಡಿದರೆ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿದ್ರೆ ಉಳಿತದೆ ರೈತಗೆ, ಇಲ್ಲದ್ರೆ ಉಳಿಯಂಗಿಲ್ಲ.
ಹಾಂ ಸರ್. ಒಟ್ಟಾರೆ ಇದರಲ್ಲಿ ಲಾಭ ಆಗುತ್ತೆ ಅಂತೀರಿ ಸರ್ ಹತ್ತಿ ಅದು?
ಲಾಭ ಪಕ್ಕ 100ಕ್ಕೆ 100, ಇದಕ್ಕೆ 100ಕ್ಕೆ 100 ಸತ್ಯ. ಅಂದರೆ ನಾವು ಮಾಡಿದಷ್ಟು, ನೀನೆಷ್ಟು ಇದರಲ್ಲಿ ಶ್ರಮ ಪಟ್ಟಿರ್ತು ಅದರ ಪ್ರಕಾರ ತಕ್ಕ ಫಲ ಸಿಗ್ತದೆ ಅಷ್ಟೇ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಈಗ ಸರ್ ಎಲ್ಲ ಹತ್ತಿನ ಟ್ರ್ಯಾಕ್ಟ್ರಲ್ಲಿ ಬಿತ್ತಿದ್ರೆ ಚೆನ್ನಾಗಿರುತ್ತೆ ಸರ್ ಇದು ಎತ್ತಿನಲ್ಲೇ?
ಹಾಂ, ಬಿತ್ತಿತ್ತೀವಿ ಟ್ಯಾಕ್ಟ್ರ್ ಕೂಡ. ಟ್ಯಾಕ್ಟ್ರ್ ಕೂಡ ಬಿತ್ತಿದ್ರೆ ಚೆನ್ನಾಗಿ. ಯಾಕಂದರೆ ಈಗ ಹೆಣ್ಮಕ್ಳು ಏನು ಮಾಡ್ತಾರೆ, ಒಂದೊಂದು ಸಲ 4 ಬಳ್ಳಿಗೆ ಹಾಕಿಬಿಡ್ತಾರೆ, ಒಂದೊಂದು ಸಲ ದೂರ ಹೋಗಿಬಿಡ್ತಾರೆ.
ಹಾಂ ಸರ್.
4 ಬೀಜ ಹಾಕೋದು ಇದೇನಿಲ್ಲ, ಒಂದೇ ಒಂದು ಬೀಜ ಹೋಯ್ತದೆ ಕರೆಕ್ಟ್, ಒಂದು ಫೀಟ್ಗೆ ಒಂದು ಬೀಜ ಹೋಯ್ತದೆ.
ಹಾಂ ಸರ್. ಹಾಂ ಸರ್.
ಚಮಚ ಕೂಡ ಇರ್ತವೆ ಬೀಜ ಹಾಕೋಕೆ.
ಹಾಂ ಸರ್.
ಟ್ಯಾಕ್ಟ್ರಿಗೆ ಕರೆಕ್ಟು ಎರಡು ಎರಡು ಪ್ಯಾಕೆಟ್ ಬರ್ತದೆ.
ಹಾಂ ಸರ್.
ಒಂದು ಎಕರೆಗೆ 2 ಪ್ಯಾಕೆಟು, 28 ಪ್ಯಾಕೆಟ್ ಬಿತ್ತೀನಿ ಇದಕ್ಕೆ.
ಹಾಂ ಸರ್.
ಹಾಂ ಸರ್, ರೇಟ್ ಎಷ್ಟಿದೆ ಸರ್ ಬೀಜದ್ದು?
930 ರೂಪಾಯಿ ಒಂದು ಪ್ಯಾಕೆಟ್, ಪರ್ ಪ್ಯಾಕೆಟ್ 450 ಗ್ರಾಮ್ ಇರ್ತದು.
930 ರೂಪಾಯಿ. ಹಾಂ ಸರ್. ಇದು ಟ್ರ್ಯಾಕ್ಟ್ರಲ್ಲಿ ಬಿತ್ತಿದ್ರೆ ಜಾಸ್ತಿ ಆಗುತ್ತೆ ಸರ್, ಕೂಲಿಯರ್ಗಿಟ್ರೆ?
ಇಲ್ಲ, ಟ್ಯಾಕ್ಟ್ರಲ್ಲಿ ಬಿತ್ತಿದ್ರೆ ಸ್ವಲ್ಪ ಖರ್ಚು ಒಂದು 1,000 ರೂಪಾಯಿ ಉಳಿತದೆ ಒಂದು ಎಕರೆಗೆ.
ಹಾಂ ಸರ್.
ಏಕೆಂದರೆ ಈಗ ಮನುಷ್ಯರು ಇಡ್ಬೇಕಂದ್ರೆ ಅವ್ರು 4 ಮಂದಿ 4 ಆಳು ಕೇಳ್ತಾರೆ ಒಂದು ಎಕರೆಗೆ, ಅಂದರೆ 4 3 12 ಆಯಿತು.
ಹಾಂ ಸರ್. ಹಾಂ ಸರ್.
ಇದು 700 ರೂಪಾಯಿ 800 ರೂಪಾಯಿದಾಗ ಆಗೋಗ್ತದೆ ಬಿತ್ತದು.
ಹಾಂ ಸರ್. ಹೌದು ಸರ್. ಹೌದು ಸರ್.
ಈಜಿ, ಭಾಳ ಈಜಿ.
ಹಾಂ ಸರ್. ಹೌದು ಹೌದು
ಮತ್ತು
ಇದ್ರಿ ಇದರಲ್ಲಿ ಭಾಳಷ್ಟು ಸಮಸ್ಯೆಗಳು ಯಾವ್ಯಾವನ್ನು ನೋಡ್ಬೋದು ಸರ್?
ಹಾಂ, ಹೆಚ್ಚಾಗಿ ತ್ರಿಪ್ಸು, ವೈಟ್ ದೋಮೆ, ಆಮೇಲೆ ಹಸಿರು ದೋಮೆ ಜಾಸ್ತಿ ಇರ್ತದೆ, ಲದ್ದೆ ಉಳಿದು ಸ್ವಲ್ಪ ಜಾಸ್ತಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇವು 4 ಕಂಟ್ರೋಲ್ ಇದ್ದರೆ ಹೊಲ ಗ್ಯಾರಂಟಿ ಬೆಳೆದು.
ಹಾಂ ಸರ್. ಮತ್ತು ಇದು ಮಾರ್ಕೆಟಿಂಗು ಆ ಕಡೆಯಿಂದ
ಮಾರ್ಕೆಟ್ನಲ್ಲಿ ಭಾಳ ಕಷ್ಟ ಅದು ನೋಡಿ ಸರ್. ಯಾಕಂದರೆ ನಾವು ಈಗ ಮಾರ್ಕೆಟ್ಗೆ ಹೋಗ್ತೀವಿ, ಅಲ್ಲಿ ಅವರು ಕಮಿಷನ್ ಏಜೆಂಟ್ಸು 8,000 7,300 ತುಂಬಿದ್ರು ಅಂತ ತಿಳ್ಕೊ, ಅಲ್ಲಿ ವ್ಯಾಪಾರ ಸಹ ಅಲ್ಲಿ ಫ್ಯಾಕ್ಟ್ರಿಗೆ ಹೋದ್ಮೇಲೆ 600 ರೂಪಾಯಿ ಕಟ್ ಮಾಡೋದು, 700 ರೂಪಾಯಿ ಕಟ್ ಮಾಡೋದು, ಅದನ್ನು ಕೇಳೋನು ಯಾರೂ ಇಲ್ಲ.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ಅದನ್ನು ಕೇಳಬೇಕು. ಯಾಕಂದರೆ ಅಲ್ಲಿ ತುಂಬಿದ ಮೇಲೆ ಇನ್ಯಾಕೆ ಅಲ್ಲಿ ಕಡಿಮೆ ಮಾಡಬೇಕು?
ಹೌದು
ಅಲ್ಲಿ ನೋಡಿರ್ತಾನಲ್ಲಪ್ಪ, ಅಲ್ಲಿ ಚೆಕ್ ಮಾಡಿದ ಮೇಲೆ ಅಲ್ಲಿ ರೇಟು ತುಂಬೋದು.
ಹೌದು ಸರ್. ಹೌದು.
ಮತ್ತು ಅಲ್ಲಿ ಯಾಕೆ ಹೋದ್ಮೇಲೆ ಚೇಂಜ್ ಏನು ಕಾಣ್ತದೆ? ನಾವೇನೋ ಏನೋ ತುಂಬ್ಕೊಂಡು ಬರ್ತೇವೆ, ಏನಿಲ್ಲ.
ಇಲ್ಲ ಸರ್.
ಒಂದೇ ಹೊಲದ ಅಲ್ಲಿ ಹತ್ತಿ ಇರ್ತದೆ, ಆದರೂ ಮೋಸ ಮಾಡ್ತಾರೆ. ಏನು ಮಾಡೋಕ್ಕಾಗ್ತದೆ ನಮ್ಮ ರೈತರಿಗೆ?
ಹೌದು ಸರ್.
ಏನೋ ಆದ ಅದನ್ನು ಕೇಳೋರು ಬೇಕು ಫಸ್ಟ್.
ಹಾಂ ಸರ್.
ಈಗ ನಾವೇನು ಇಷ್ಟೆಲ್ಲ ಮಾಡ್ತೀವಿ ಕಷ್ಟಪಟ್ಟು, ಕೂಲಿಯವ್ರನ್ನ ಸಾಕ್ತೀವಿ, ಇನ್ನೊಬ್ರು ಸಾಕ್ತೀವಿ, ಎಲ್ಲ ಸಾಕ್ತೀವಿ, ನಮ್ಮನ್ನು ಸಾಕೋನಿಲ್ಲ.
ಹಾಂ ಹಾಂ ಸರ್. ಹೌದು ಸರ್.
ಎಲ್ಲಿ ಕರೆಕ್ಟ್ ರೇಟ್ ಕೊಡ್ರಿ. ಈಗ 8,000, ಈಗ ಈ ಕ್ವಿಂಟಲ್ಗೆ 3,000 ಖರ್ಚು ಬರ್ತದೆ ಸರ್.
ಹೌದು ಹೌದು ಸರ್.
ಈಗ ಸದ್ಯ ಈಗ ತೆಗೆದು ಮಾರ್ಕೊಂಡು ಮಾರಿ 3,000 ಬರ್ತದೆ.
ಹೌದು ಸರ್.
ಮತ್ತು ಆಮೇಲೆ ನೀನು ಕಳೆವು, ಪೆಸ್ಟಿಸೈಡು, ಬೀಜ, ಗೊಬ್ಬರ ಇವೆಲ್ಲ ತೆಗೆದ್ರೆ ಅಲ್ಲಿ ಏನು ಉಳಿಯಂಗಿಲ್ಲ.
ಹಾಂ ಸರ್. ಹೌದು ಸರ್.
ಒಂದು ವೇಳೆ ಸ್ವಂತ ಹೊಲ್ದವನಾದರೆ 7-8 ಸಾವಿರ ಉಳಿಬೋದು. ಒಂದು ವೇಳೆ ಅವ್ನು ಲೀಜ್ ಮಾಡಿದಾನ ಅವ್ನು ಮತ್ತೆ ಅವನು ಬಾಕಿ ಮಾಡ್ಕೊಂಡು ಹೋಗೋ ಪರಿಸ್ಥಿತಿ ಬರ್ತದೆ.
ಹೌದು ಸರ್.
ಈ ರೇಟ್ನಲ್ಲಿ ಭಾಳ ವ್ಯತ್ಯಾಸ ನಮ್ಮಲ್ಲಿ.
ಹೌದು ಸರ್.
ಈ ಕರ್ನಾಟಕದಲ್ಲಿ ಕೇಳೋರಿಲ್ಲ ಫಸ್ಟು.
ಹಾಂ ಸರ್.
ಈಗ ಇದು ತೆಲಂಗಾಣ ಯಾಕೆ ತರಬೇಕು ಯಾಕೆ ಇಲ್ಲಿಗೆ? ಈಗ ಅವ್ರ ಹತ್ತಿ ನೋಡಿ ನಮ್ಮನ್ನು ಅದ್ರಾಗೆ ಹಾಕಿಬಿಡ್ತಾರೆ. ಅವ್ರ ಹತ್ತಿ ಮಾಮೂಲಿ ಇರ್ತದೆ ಸರ್, ಯಾಕಂದ್ರೆ ಅವ್ರದ್ದು ಕೆಂಪು ಭೂಮಿ, ಸೌಳು ಮಿಕ್ಸ್ ಇರ್ತದೆ, ಅವು ಕೌಡೆ ಹೊಡಿತಾವ, ಅವ್ರು ಅದ್ರಾಗ ನಮ್ಮನ್ನು ಹಾಕಿಬಿಡ್ತಾರೆ, ಅವ್ರ ರೇಟ್ನಾಗ ನಮ್ಮನ್ನು ಕೊಲ್ಬಿಡ್ತಾರೆ.
ಹೌದು ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ.
ಅದನ್ನು ಕಡಿವಾಣ ಮಾಡಬೇಕು ಫಸ್ಟ್.
ಮಾರ್ಕೆಟಿಗೆ ಎಲ್ಲಿ ಹಾಕೊಂಡು ಹೋಗ್ತೀರಾ ಸರ್?
Raichur ಒಕ್ಕಲುತನ ಹುಟ್ಟುವಳಿ ಮಾರುಕಟ್ಟೆ Raichur, ಡೈಲಿ ಡೈಲಿ.
Raichur sir. ಮಾರ್ಕೆಟು ಡೈಲಿ ಇರುತ್ತೆ ಸರ್? ಹಾಂ ಹೌದು ಹೌದು. ಸರಿ ಸರ್. ಈಗ ಹತ್ತಿನ ಮಾರ್ಕೆಟ್ಗೆ ಹಾಕೊಂಡು ಹೋಗ್ತೀರಲ್ಲ ಸರ್, ಹತ್ತಿಗೆ ರೇಟ್ ಯಾವ ಥರ ಫಿಕ್ಸ್ ಮಾಡ್ತಾರೆ ಸರ್ ನಿಮ್ಗೆ ಅವರು?
ಅಲ್ಲಿಗೆ ಹೋದ್ಮೇಲೆ ಅವರು ಏನು ಮಾಡ್ತಾರೆ, ಬೋಂಡ ಹತ್ತಿತ್ತಂದರೆ 8,100 ಅರಿವು ತುಂಬ್ತಾರೆ.
ಹಾಂ ಸರ್.
ಒಂದು ವೇಳೆ ಕೌಡೆ ಬಂತು, ಸ್ವಲ್ಪ ಮೋಚರ್ ಬಂತು, ಅದು 7,000 7,300 ತುಂಬ್ತಾರೆ.
ಹಾಂ ಸರ್. ಹಾಂ ಸರ್.
ಇನ್ನು ಅವರು ಹೇಳಿದ ಪ್ರಕಾರ ನಾವು ಒಳಗೇಬೇಕು.
ಹೌದು ಸರ್.
ಅದು ಲೆಕ್ಕ ನಮ್ಮ ಲೆಕ್ಕ ನೋಡಿದರೆ 8,000 ಮೇಲೆ ಹೋಗ್ಬೇಕು ಈ ಹತ್ತಿ. ಯಾಕಂದರೆ ಇಂಥ ಹತ್ತಿ ಸಿಗಂಗಿಲ್ಲ ಎಲ್ಲಿ.
ಹೌದು ಸರ್.
ಆದರೂ ನಮ್ಮನ್ನು ಅವರು ಮಾರ್ಕೆಟ್ನಾಗೆಲ್ಲ ಅವರು ಕಮಿಟ್ಮೆಂಟ್ ಮಾಡ್ಕೊಂಡು ಅವ್ರ ಹೊರ ಒಳಗೆ ಏನೇನು ಮಾತಾಡ್ಕೊಂತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಏನು ಮಾಡ್ಕೊಂಡಿರ್ತಾರೋ ಅದರಲ್ಲಿ ತುಳಿದು ಬಿಡ್ತಾರೆ ನಮ್ಮನ್ನು, ರೇಟ್ನಲ್ಲಿ ತುಳಿದು ಬಿಡ್ತಾರೆ.
ಹಾಂ ಸರ್. ಹೌದು. ಹಾಂ ಸರ್.
ನಾವು ಏನು ಮಾತಾಡೋಕ್ಕಿಲ್ಲ, ಅರ್ಧ ಕೆಡಿದ ಮೇಲೆ ಒಂದು ರೇಟ್ ಹಾಕ್ತಾರೆ, ಫಸ್ಟಿಗೆ ಟ್ರ್ಯಾಕ್ಟ್ರಿದ್ದು ಒಂದು ರೇಟ್ ಹಾಕ್ತಾರೆ.
ಹಾಂ ಸರ್.
ಈ ಕೆಡಿದ ಮೇಲೆ ಅದನ್ನು ತುಂಬ್ಕೊಂಡು ಹೋಗೋಕ್ಕಾತ ನಮ್ಮ ಕೈಲೇ ಬಿಟ್ಟು ಬಂದುಬಿಡ್ತೀವಿ.
ಹಾಂ ಸರ್.
ಅವ್ರಿಗೆ ಗೊತ್ತು, ಯಾರಿಗೆ ವ್ಯಾಪಾರಿಗಳಿಗೆ ಗೊತ್ತು, ಇವ್ರು ಹೆಂಗ ಅನ್ಲೋಡ್ ಮಾಡಿದ ಮೇಲೆ ಬಿಟ್ಟೆ ಹೋಗ್ತಾರೆ ಅಂಬೋದು ಗೊತ್ತಿದ್ದು ಅವ್ರಿಗೆ ಕೆಲಸ ಮಾಡ್ತಾರೆ.
ಬಿಟ್ಟು ಬರ್ಬೇಕು ಸರ್. ಹೌದು ಸರ್. ಹಾಂ ಸರ್.
ಅದನ್ನು ಕೇಳೋರು ಇಲ್ಲ.
ಹೌದು ಸರ್. ಭಾಳ ಕಷ್ಟ ಸರ್ ಹಿಂಗಾದ್ರೆ.
ಭಾಳ ಕಷ್ಟ, ಭಾಳ ಕಷ್ಟ ರೈತರಿಗೆ, ಭಾಳ ಕಷ್ಟ ಕೊಡಕತ್ತಾರೆ.
ಕಷ್ಟ. ಹಾಂ sir.
Okay, thank you, thank you.
ಹಾಂ sir. Thank you sir.